ಇವ್ರ ಮೂವರ ಬಗ್ಗೆ ಯಾರಿಗಾರು ಗೊತ್ತಿದೆಯಾ ಆನೇಕಲ್ ಟೌನ್ನವ್ರಿಗೆ? ಏನಪ್ಪ ರಮೇಶ, ನಾಗರಾಜು ಗೊತ್ತಿಲ್ವಾ? ಇನ್ಯಾರಿದ್ದಾರೆ? ಯೋಗರಾಜ್ ಅಲಿಯಾಸ್ ಮಣಿ. ನೋಡ್ದೆ ಲೊಕೇಶನ್ ನೋಡಪ್ಪ, ಇದೇ ನಂಬರಾ? ಲೊಕೇಶನ್ ನೋಡು. ಏನೇನ್ ಸುದ್ದಿಗಳು ಕಿವಿಗೆ ಬೀಳ್ತವೆ ನೋಡ್ತಾ ಇರು ಅಷ್ಟೇ, ನಾನೇನು ಮಾತಾಡೋದಿಲ್ಲ ಈಗ. ಸಂಪಂಗಿ ರಾಮಯ್ಯ ಯಾರು ಇವನು ಗೊತ್ತಿಲ್ಲ ಅಂದ್ರೆ ರಿಂಗ್ ಆಗ್ತಾ ಇದೆಯಾ? ಹೇಳು ನಂಬರ್ ಹೇಳು. ಅವ್ರಿಗೆ ಮಕ್ಕಳೆಲ್ಲ ದಿಮಾಗ್ ತೋರಿಸಿದವ್ರಿಗೆ ಪಕ್ಕಾ ಡೌಟ್ ಡಕಾಯಿತಿ ಫಿಕ್ಸು ಅಂತದ್ ಹೇಳ್ಬಿಡಿ ಅವ್ರಿಗೆ. ಇಲ್ಲಿ ಬಂದು ಅರ್ಧ ಗಂಟೆ ನಿಂತ್ಕೊಂಡು ನಾವು ನ್ಯೂಟ್ರಲ್ ಆಗಿದ್ದೀವಿ, ನಾವು ಒಳ್ಳೆಯವರಾಗಿದ್ದೀವಿ ಅಂತ ಹೇಳಿ ಹೋಗೋಕೆ ಆಗದೆ ಇರುವಷ್ಟು ತಾಳ್ಮೆ ಇಲ್ಲ ಅವರಿಗೆ ಅಂದ್ರೆ ಅವರಿಗೆ ದೊಡ್ಡ ಶಿಕ್ಷೆ ಕಾದಿದೆ ಅಷ್ಟೇ. ನೀನು ಅವನ ಕೇಸು ಕಾಂಟ್ಯಾಕ್ಟ್ ಅಲ್ಲಿ ಇರಬೇಕು. ರೌಡಿ ಶೀಟ್ಗೆ, ರೌಡಿ ಪೆರೇಡ್ಗಳಿಗೆ ಬರಬೇಕು. ಪ್ರತಿ ತಿಂಗಳು ಮಾಡ್ತೀವಿ ಇನ್ಮೇಲೆ ನೋಡಿ ಹೇಳ್ಬಿಡಿ, ಪ್ರತಿ ತಿಂಗಳು ಮಾಡ್ತೀವಿ. ಇವತ್ತೆಷ್ಟು ಡೇಟು? 24ನೇ ತಾರೀಕು. ಮುಂದಿನ ತಿಂಗಳು ಮತ್ತೆ 24ನೇ ತಾರೀಕು ಅಷ್ಟೊತ್ತಿಗೆ ಇರುತ್ತೆ. ಒಂದಿನ ಹೆಚ್ಚು ಕಮ್ಮಿ ಆಗ್ಬೋದು ಅಷ್ಟೇ. ಏನಾದ್ರು ಎಷ್ಟು ಜನ ಅವರು ಬಂದಿರ್ತಾರೆ, ಸ್ಟೇಷನಿಗೆ ಬಂದಿರ್ತಾರೆ, ಅವ್ರಿಗೆ ಏನೇ ಪನಿಷ್ಮೆಂಟ್ ಸಿಕ್ಕಿರುತ್ತೆ ನಿಮ್ ಕಿವಿಗೆ ಬೀಳ್ತವೆ. ನಾನು ಈಗಲೇ ಹೇಳ್ತೀನಿ. ಇನ್ನೊಂದು ಕೊಡಿ, ಇಲ್ಲಿ ಯಾರು ರೌಡಿ ಶೀಟ್ ಇರುತ್ತೆ. ನಾವು ಇಲ್ಲಿ ಬೇರೆ ಸ್ಟೇಷನ್ ಹೇಳ್ತಿದ್ದು ಆನೇಕಲ್ ಸುಬ್ಬಯ್ಯ. ಇನ್ನೂ 5 ಕೇಸ್ ಪೆಂಡಿಂಗ್ ಇದಾವೆ. ಇನ್ನು ಅವೆಲ್ಲ ಕೇಸ್ಗಳು ಮುಗಿಬೇಕು. NDPS information ಬಂದಿದೆ, ನಾನು ಹೇಳ್ತೀನಿ ಕೇಳಿ. ಬಂದಿರೋ ಇನ್ಫಾರ್ಮೇಶನ್ ನಾನು ಹೇಳ್ತಾ ಇದ್ದೀನಿ. ಅಲಯನ್ಸ್ ಕಾಲೇಜು ಹುಡುಗರುಗಳು ಎಲ್ಲ ಬೈಕಲ್ಲಿ ಬಂದು ಅಲ್ಲಿ ನಿಮ್ಮ ಮನೆ ಹತ್ರ ಬೈಕ್ಗಳನ್ನೆಲ್ಲ ಸೈಡಿಗೆ ಹಾಕಿ ಎಲ್ಲ ಗಾಂಜಾಗಳು, ಸಿಗರೇಟು ಎಲ್ಲ ಸಿಗರೇಟಲ್ಲಿ ಮಾರ್ತೀಯಂತೆ ಎಲ್ಲ ತಗೊಂಡು ಹೋಗ್ತಾರಂತೆ. ಸಿಗರೇಟು 250-300 ರೂಪಾಯಿಗೆ ಒಂದೊಂದು ಸಿಗರೇಟ್ಗಳನ್ನ ಮೂರು ನಾಲ್ಕು ಅವ್ರಿಗೆ ಎಷ್ಟೆಷ್ಟು ಬೇಕು ಅಷ್ಟೆಷ್ಟು ತಗೊಂಡು ಹೋಗ್ತಾರಂತೆ.
ಸರ್ ಅಂಗಡಿಯಲ್ಲಿ.
ಬಗ್ಗೆ ಬಂದಿರೋ ಇನ್ಫಾರ್ಮೇಶನ್ ಅದು ಸತ್ಯನೋ ಸುಳ್ಳೋ ಗೊತ್ತಿಲ್ಲ ನಮಗೆ. ಕೈಗೆ ನಾನು ಯಾವಾಗ ರೈಡ್ ಮಾಡ್ತೀನೋ ಗೊತ್ತಿಲ್ಲ, ನಿಮ್ಮ ಮನೆ ಯಾವಾಗ ರೈಡ್ ಮಾಡ್ತೀನೋ ಗೊತ್ತಿಲ್ಲ.
ಸರಿ ಸರ್, ಸರಿ ಸರ್.
Manu alias Manoja JC Murali bin Sampangi Ramaiah. ಏನಪ್ಪ ಇವೊಂದು ಅಲಿಯಾಸ್ ಗುಡ್ಡೆ. ಏನಪ್ಪ ನಿಂದು 2016ದು ಒಂದೇ ಕೇಸು, ಮರ್ಡರ್ ಕೇಸು. ಹಾಂ, ಅದು ಅಕ್ವಿಟ್ ಆಗಿದೆಯಾ ಈಗ? ಹಾಂ, ಎಲ್ಲಾಗಿತ್ತದು? ಎಲ್ಲಿ ಮಾಡಿ ರಿಜಿಸ್ಟರ್ ಆಗಬಾರ್ದು ಮತ್ತೆ ಎಗೈನು. ಹಾಂ, ಆಗಿದೆ. ಇವ್ನು ಯಾರು ಇವನು? ಬಾದ್ರಿಪುರ, ಆನೇಕಲ್ ಟೌನ್. ಏನಾಗಿದ್ದಾನೆ? ಅದಾನ ಸತ್ತಾನ ಇವನು? ಯಾರಿಗಾರು ಗೊತ್ತಾ? Ganesha alias auto Ganesha, driver, Lakshmi talkies ಹತ್ರ, ತಿಲಕ್ ಸರ್ಕಲ್, ಆನೇಕಲ್ ಟೌನ್. ಏನಪ್ಪ ಇವನು? ಕಾಂಟ್ಯಾಕ್ಟ್ ಸಿಕ್ಕಿಲ್ಲ. ಹರೀಶ ಅಲಿಯಾಸ್ ಕಿಸಾನಿ. ಎಲ್ಲೋದ ಇವನು? ಇವ್ರು ಬೀಟ್ ಪೊಲೀಸ್ ಯಾರು? ಬೀಟ್ ಪೊಲೀಸ್ ಯಾರಪ್ಪ ಇದು?